ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ದೇವಸ್ಥಾನ ಖಾಸಗೀಕರಣಗೊಳಿಸುವ ಬಗ್ಗೆ ದೇಶಮಟ್ಟದಲ್ಲಿ ಚಿಂತನೆಯಾಗಬೇಕಿದೆ. ಸ್ವರ್ಣವಲ್ಲಿ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ. ಸಂಸತ್ ಭವನದಲ್ಲಿ ರೈಲ್ವೆ ಸಚಿವರಿಗೆ ಭೇಟಿಯಾಗಿ ರೈಲ್ವೆ ಪ್ಲಾಟ್ಫಾರ್ಮ್ ಬಗ್ಗೆ ಚರ್ಚೆ ನಡೆಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿರುವ ಕಾಂಗ್ರೆಸ್ ನಡೆಗೆ ಖಂಡನೆ ವ್ಯಕ್ತಪಡಿಸಿರುವ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಕರ್ಕಿ. ಸುಳ್ಳು ಆಪಾದನೆ ಮಾಡಿರುವ ಬಿಜೆಪಿ ಅನಂತಮೂರ್ತಿ ಹೆಗಡೆಯವರು ಶಾಸಕರಿಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಜಿಲ್ಲಾ ಮಾಜಿ ಸದಸ್ಯ ವಿಎನ್ ನಾಯ್ಕ್ ಬೇಡ್ಕಣಿ. ಶ್ರೀ ರಾಘವೇಂದ್ರ ಮಠದಲ್ಲಿ ನೂತನವಾಗಿ ನಿರ್ಮಾಣವಾದ ಕಾರ್ಯಾಲಯದ ಉದ್ಘಾಟನೆ ನೆರವೇರಿಸಿದ ಸ್ವರ್ಣವಲ್ಲಿಯ ಹಸಿರು ಶ್ರೀ. ಹಿರಿಯ ರಾಜಕಾರಣಿ ರಾಜಪ್ಪನವರ ಸಮಾಜಮುಖಿ ಸೇವೆ ನೆನಪಿಸಿ ಸನ್ಮಾನಿಸಿ ಗೌರವಿಸಿದ ಮಹಾಸತಿ ದೇವಸ್ಥಾನದ ಅಧ್ಯಕ್ಷ ಐಎಂ ಹೆಗಡೆ. ಮತ್ತು ಕಾಣೆಯಾಗಿದ್ದ ರಕ್ಷಿತಾಳನ್ನು ಕೊನೆಗೂ ಪತ್ತೆ ಮಾಡಿದ ನಗರ ಠಾಣೆ ಪೊಲೀಸರು. ದೇವಸ್ಥಾನ ಸರ್ಕಾರೀಕರಣಗೊಳ್ಳುವುದರ ಬಗ್ಗೆ ದೇಶಮಟ್ಟದಲ್ಲಿ ಚಿಂತನೆಯಾಗಿ ದೇವಸ್ಥಾನದ ಆಡಳಿತ ವ್ಯವಸ್ಥೆ ಭಕ್ತರ ಕೈಯಲ್ಲಿರುವಂತೆ ಏಕರೂಪದ ಕಾನೂನು ರಚಿಸಬೇಕೆಂದು ಸ್ವರ್ಣವಲ್ಲಿಯ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಶ್ರೀ ರಾಘವೇಂದ್ರ ಮಠ ಸಭಾಭವನದಲ್ಲಿ ನಡೆದ ದೇವಾಲಯದ ಆಡಳಿತ ಮಂಡಳಿಯ ಚಿಂತನೆ ಸಭೆಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಹಿನ್ನೆಲೆಯಲ್ಲಿ ಯಾವ ಶಕ್ತಿ ಅದನ್ನು ಕೆಲಸ ಮಾಡದೆ ಎಲ್ಲ ಅರ್ಥವಾಗ್ತಾ ಇಲ್ಲ ನಮಗೆ, ಅಂತೂ ನಡೀತಾ ಇದೆ. ಒಬ್ಬ ಅಧಿಕಾರಿ ಒಮ್ಮೆ ಸುಮ್ಮನೆ ಖಾಸಗಿ ಭೇಟಿ ಬಂದಾಗ ಹೇಳ್ತಾ ಇದ್ದ, ನನ್ನ ಕಡೆ ಮೂರು ದೇವಸ್ಥಾನದ ಆಡಳಿತ ಇದೆ ನನ್ನ ಕಡೆ, ನನಗೆ ನಾನೊಬ್ಬ ತಾಲೂಕಿನ ಬೇರೆ ರೆವೆನ್ಯೂ, ಇದು ಬಹಳ ಮುಖ್ಯವಾದಂಥ ಒಂದು ಅಂಶ. ಈ ಒಂದು ಸಮಸ್ಯೆ, ಸರ್ಕಾರೀಕರಣದ ಸಮಸ್ಯೆ ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಇಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಈ ಸಮಸ್ಯೆ ಇದೆ. ಬಹುಶಃ ಮೊಟ್ಟ ಮೊದಲು ಹುಟ್ಕೊಳ್ಳೆ ತಮಿಳುನಾಡಿನಲ್ಲಿ, ಈಗ ಎಲ್ಲ ರಾಜ್ಯಗಳು ಬಹುತೇಕ ಈ ಸಮಸ್ಯೆ ಇದೆ. ಹಾಗಾಗಿ ಇಡೀ ದೇಶ ಮಟ್ಟದ ಬಗ್ಗೆ ಚಿಂತನೆ ಆದರೆ ಬಹಳ ಉತ್ತಮ ಅಂತೇಳಿ ಕಾಣಿಸ್ತದೆ. ಕೇಂದ್ರ ಸರ್ಕಾರ ಇದನ್ನು ಕೈಗೆತ್ತಿಕೊಂಡು ಒಂದು ಏಕರೂಪತೆ ತಂದ್ರೆ ಬಹಳ ಉತ್ತಮ ಅಂತೇಳಿ ನಮಗೆ ಕಾಣಿಸ್ತದೆ.
ಅದೇನು ಕಾನೂನು ತೊಡಕು ಇದರ ಬಗ್ಗೆ ಚಿಂತನೆ ನಡಿಬೇಕಷ್ಟೇ. ಆದರೆ ಒಂದು ಇಡೀ ದೇಶ ಮಟ್ಟದಲ್ಲಿ ಇದ್ರ ಬಗ್ಗೆ ಚಿಂತನೆ ಅಗತ್ಯ ಬಹಳ ಇದೆ. ನಮ್ಮ ಇರಬೇಕು, ದೇವಸ್ಥಾನಗಳಿಗೆ ಒಂದು ಕಾನೂನು ಇರಬೇಕು, ದೇವಸ್ಥಾನಗಳೇ ಮಠಗಳಿಗೆ ಕೂಡ ಒಂದು ಕಾನೂನು ಇರಬೇಕು. ಆದರೆ ಅವುಗಳ ಸ್ವಾಯತ್ತತೆಗೆ ಭಂಗ ಬರುತ್ತಲೇ ಇರಬಾರ್ದು ಅಷ್ಟೇ. ಅದು ಭಕ್ತರ ಕೈಯಲ್ಲಿ ಇರುವ ರೀತಿಯಲ್ಲಿ ಕಾನೂನು ಮಾಡೋಕ್ಕೆ ಬರ್ತದೆ. ಹಾಗೊಂದು ವ್ಯವಸ್ಥೆ ಇದ್ದರೆ ಮಾತ್ರವೇ ಈ ಕಡೆ ದೇವಸ್ಥಾನ ಚೆನ್ನಾಗಿ ನಡೀತದೆ, ಆ ಕಡೆ ಸರ್ಕಾರಕ್ಕೂ ಅದರ ಕೆಲವು ಸಂಗತಿಗಳು ಗೊತ್ತಾಗ್ತಾ ಇರ್ತವೆ. ಕೆಲವು ಸಂಗತಿಗಳು ಸರ್ಕಾರಕ್ಕೆ ಗೊತ್ತಾಗ್ತಾ ಇರೋ ಅವಶ್ಯಕತೆ ಇದೆ. ಉದಾಹರಣೆ ಲೆಕ್ಕಪತ್ರಗಳು. ನಮ್ಮ ಜನಗಳು ಪ್ರಾಮಾಣಿಕ ಪ್ರಶ್ನೆ ಇಲ್ಲ, ಯಾರೂ ಮೋಸಗಾರರಲ್ಲ, ಆದರೆ ಲೆಕ್ಕ ಬರೆಯೋದಿಲ್ಲ. ಮನೆಯಲ್ಲೂ ಹಾಗೆ, ದೇವಸ್ಥಾನದಲ್ಲೂ ಹಾಗೆ. ಎಲ್ಲಿ ತೊಂದರೆ ಆಯಿತು ನಮ್ಮ ಗಮನಕ್ಕೆ ಬರೋದಿಲ್ಲ, ಅಚಾತು ಎಲ್ಲೇ ಆಯಿತು ಗಮನಕ್ಕೆ ಬರೋದಿಲ್ಲ, ಹಾಗಾಗ್ಬಿಡ್ತದೆ. ಹಾಗಾಗಿ ಲೆಕ್ಕ ಬರೆಯುವಂಥ ಒಂದು ಶಿಸ್ತನ್ನು ಮನೆಯಲ್ಲೂ ತಂದ್ಕೋಬೇಕು, ಮಂದಿರದಲ್ಲೂ ತಂದ್ಕೋಬೇಕು. ಕಾಗವಾಡ ಬೋರ್ಡ್ ಹೇಳ್ತಾರೆ, ಮನೆ ಮಂದಿರ ಮಠ, ಮಠದಲ್ಲಿ ಸದ್ಯ ಗಟ್ಟಿಯಾಗಿದೆ, ಚಿಂತೆ ಮಾಡಬೇಡಿ, ನಮ್ಮ ಮಠದಲ್ಲಿ ಗಟ್ಟಿಯಾಗಿದೆ. ಒಮ್ಮೆ ಸರ್ಕಾರಕ್ಕೆ ದೇವಸ್ಥಾನ ಲೆಕ್ಕ ಕೊಡಬೇಕು ಅಂತ ಒಂದು ಬಂದರೆ ಅವ್ರು ಸರಿಯಾಗಿ ಲೆಕ್ಕ ಇಡ್ತಾರೆ. ಆ ಪದ್ಧತಿ ಇರಲಿ, ಅದು ಸರ್ಕಾರ ಹಸ್ತಕ್ಷೇಪ ಆಗಬೇಕು ಅಂತ ಅರ್ಥ ಅಲ್ಲ ಅದರ ಮಾತಿನ ಅರ್ಥ. ಒಟ್ಟಾರೆ ಒಂದು ರೀತಿಯಲ್ಲಿ ಸರ್ಕಾರ ಗಮನ ಬರೋ ರೀತಿಯಲ್ಲಿ, ಜನರ ಸ್ವಾಯತ್ತತೆ ಭಂಗ ಬರದ ರೀತಿಯಲ್ಲಿ, ದೇವಸ್ಥಾನದ ಸ್ವಾತಂತ್ರ್ಯಕ್ಕೆ ಭಂಗ ಬರದ ರೀತಿಯಲ್ಲಿ ದೇವಸ್ಥಾನಕ್ಕೆ ಒಂದು ಕಾನೂನು ಅಗತ್ಯ ಇದೆ. ಅದು ಮಾಡೋಕ್ಕೆ ಬರ್ತದೆ ಅನ್ನೋದು ಈಗಾಗಲೇ ಒಂದು ಸಲ ಒಂದು ಅನುಭವಕ್ಕೆ ಬಂದಿದೆ ನಮಗೆ. ಒಂದು ಸರ್ಕಾರ ನ್ಯಾಯಮೂರ್ತಿ ರಾಮಾ ಜೋಯಿಸರ ನೇತೃತ್ವದಲ್ಲಿ ಇಂಥ ಒಂದು ಕಾನೂನು ತರೋದಕ್ಕೆ ಒಂದು ಸಮಿತಿ ಮಾಡ್ತು. ರಾಮಾ ಜೋಯಿಸ್ ನೇತೃತ್ವದ ಒಂದು ಸಮಿತಿ ಮಾಡ್ತು. ಆದರೂ ಕರ್ನಾಟಕದ ರಾಜ್ಯದಲ್ಲಿ ಮೊದಲು ಬಂದರೆ ಬಹುಶಃ ಅದನ್ನೇ ಒಂದು ರಾಜ್ಯ ಅನುಸರಿಸ್ಬೋದು. ಮತ್ತೆ ಅದರಲ್ಲಿ ಮೂರನೇ ವಿಷಯ ಅಂತಂದರೆ ದೇವಸ್ಥಾನಗಳ ಒಂದು.
ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಂದು ದೆಹಲಿಯ ಸಂಸತ್ ಭವನದಲ್ಲಿ ಕೇಂದ್ರ ರೈಲ್ವೆ ಮಂತ್ರಿಗಳಾದ ಶ್ರೀ ಅಶ್ವಿನ್ ವೈಷ್ಣವ್ ಅವರನ್ನು ಭೇಟಿ ಮಾಡಿ ಕುಮಟಾ ರೈಲು ನಿಲ್ದಾಣದಲ್ಲಿ ಎರಡನೇ ಪ್ಲಾಟ್ಫಾರ್ಮ್ ನಿರ್ಮಿಸಬೇಕು ಹಾಗೂ ಪ್ಲಾಟ್ಫಾರ್ಮ್ನ ಎತ್ತರವನ್ನು ಎತ್ತರಿಸಬೇಕೆಂದು ಮತ್ತು ಬೆಂಗಳೂರು ಮುರುಡೇಶ್ವರ ರೈಲನ್ನು ವಾಸ್ಕೋದವರೆಗೆ ವಿಸ್ತರಿಸುವಂತೆ, ಕಾಚಿಗೂಡ ಎಕ್ಸ್ಪ್ರೆಸ್ ಅನ್ನು ಮುರುಡೇಶ್ವರದಿಂದ ಕಾರವಾರದವರೆಗೆ ವಿಸ್ತರಿಸಬೇಕು ಹಾಗೂ ಖಾನಾಪುರ ರೈಲ್ವೆ ನಿಲ್ದಾಣದ ಅಭಿವೃದ್ಧಿ ಮತ್ತು ಕೆಳಸೇತುವೆಯ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಸಚಿವರಲ್ಲಿ ಮನವಿ ಮಾಡಿದರು. ಮನವಿಗೆ ಸಕಾರಾತ್ಮಕವಾಗಿ ಮಾನ್ಯ ಸಚಿವರು ಸ್ಪಂದಿಸಿದರು ಎಂದು ತಿಳಿಸಿದ್ದಾರೆ. ಸಿದ್ದಾಪುರ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಲೆ, ಕ್ರೀಡೆ, ಸಾಂಸ್ಕೃತಿಕ ಜಾನಪದಗಳ ಕಲರವ. ಉದ್ಘಾಟನೆ ಹಾಗೂ ಸಮಾರೋಪ ಸಮಾರಂಭ, ಸಾಧಕರಿಗೆ ಸನ್ಮಾನ ಮತ್ತು ಮನೋರಂಜನಾ ಕಾರ್ಯಕ್ರಮ. ದಿನಾಂಕ ಎಂಟು ಮತ್ತು ಒಂಬತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ನೆಹರು ಮೈದಾನ, ಸಿದ್ದಾಪುರ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಉಪೇಂದ್ರ ಪೈ ಬಾಳೂರು, ಗೌರವಾಧ್ಯಕ್ಷರು, ಸಿದ್ದಾಪುರ ಉತ್ಸವ ಸಮಿತಿ, ಜೆಡಿಎಸ್ ಮುಖಂಡರು ಹಾಗೂ ಜೆಡಿಎಸ್ ಜಿಲ್ಲಾ ಉಸ್ತುವಾರಿಗಳು, ಅಧ್ಯಕ್ಷರು, ಸಿರ್ಸಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ, ಸಿರ್ಸಿ.
ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿರುವುದನ್ನು ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ. ಅನಂತಮೂರ್ತಿಯವರು ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರು ಸುಳ್ಳುಗಾರರೆಂದು ಎಲ್ಲೂ ಹೇಳಿಲ್ಲ, ಬದಲಾಗಿ ಆ ಶಾಸಕರಲ್ಲಿ ಸುಳ್ಳುಗಾರರೆಂದು ಹೇಳಿದ್ದಾರೆ. ಕಾಂಗ್ರೆಸ್ನವರು ಬಿಜೆಪಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದು, ಬಿಜೆಪಿ ಸಂಪೂರ್ಣವಾಗಿ ಕಾರ್ಯಕರ್ತರ ಹಿಂದಿದೆ ಮತ್ತು ಅನಂತಮೂರ್ತಿ ಹೆಗಡೆಯವರಿಗೆ ಸಂಪೂರ್ಣವಾಗಿ ಬೆಂಬಲ ನೀಡುತ್ತದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ ಎಸ್ ಹೆಗಡೆ ಕರ್ಕಿಯವರು ದೀನ್ ದಯಾಳ್ ಸಭಾಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲಿಂದ ಕಳೆದ ಎರಡು ವರ್ಷಗಳಿಂದ ಒಂದು ರೀತಿ ದ್ವೇಷವಾದ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಭಿವೃದ್ಧಿಯನ್ನು ಮಾಡದೇನೆ ಕೇವಲ ಬಿ ಜೆ ಪಿಯ ಕಾರ್ಯಕರ್ತರನ್ನೇ ಗುರಿಯಾಗಿಟ್ಟುಕೊಂಡು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ ಹೇಳುವಂಥದ್ದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ನಾವು ಗಮನಿಸಿರ್ಬೋದು, ಮೊನ್ನೆ ದಿವಸ ಸಾಮಾಜಿಕ ಕಾರ್ಯಕರ್ತರು ನಮ್ಮ ರೈತ ಮೋರ್ಚಾದ ಉಪಾಧ್ಯಕ್ಷರು ಆದಂತಹ ಅನಂತಮೂರ್ತಿ ಹೆಗಡೆ ಅವರು ಕಳೆದ ಅನೇಕ ತಿಂಗಳಿಂದ ಅಂತ ಹೇಳ್ಬೋದು, ಅನೇಕ ದಿನಗಳಿಂದ ಸಿರ್ಸಿಯ ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಹೋರಾಟಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನು ಅವ್ಯವಸ್ಥೆ ಇದೆ, ಈ ಹಿಂದೆ ಬಿ ಜೆ ಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅಂಥೇಳಿ ಆಗಿತ್ತು, ಆ ರೀತಿ ಆಗ್ತಾ ಇಲ್ಲ ಹೇಳುವಂಥದ್ದನ್ನು ಜನರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಅನಂತಮೂರ್ತಿ ಹೆಗಡೆ ಅವರು ಮಾಡ್ತಾ ಇರುವುದನ್ನು ನಾವು ಗಮನಿಸಿದ್ದೇವೆ. ಅದನ್ನು ಗಮನಿಸಿದ್ದೀರಿ, ಮೀಡಿಯಾದಲ್ಲಿ ಬಂದಿದೆ. ಸಿರ್ಸಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ಅವ್ಯವಸ್ಥೆ ಇದೆ, ಇದನ್ನು ಶಾಸಕರು ಇದನ್ನು ಹೇಗೆ ತಿರುಚಿದ್ರು, ತಾನು ಹೇಳಿದಂಥ ಹೇಳಿಕೆಯನ್ನು ಹೇಗೆ ತಿರುಚಿದ್ರು, ಮತ್ತು ಅಲ್ಲಿರುವಂತಹ ವ್ಯವಸ್ಥೆಗಳನ್ನು ಸರಿಪಡಿಸಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಿಲ್ಲ ಅಂತಾದರೆ ಅದನ್ನು ನೇರವಾಗಿ ಮುಖ್ಯಮಂತ್ರಿ ಕೇಳೋ, ಆರೋಗ್ಯ ಮಂತ್ರಿಗಳು ಹೇಳ್ಕೊಳ್ಳಿ, ಏನು ಸಮಸ್ಯೆ ಇದೆ ಹೇಳುವಂಥದ್ದನ್ನು ಹೇಳಿ. ಅಲ್ಲಿ ವೈದ್ಯಾಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು ಈ ಥರದ್ದೆಲ್ಲ ಮಾಡದೇನೆ ಅಲ್ಲಿ ವಸ್ತುಸ್ಥಿತಿಯನ್ನು ಹೇಳಿ ಹೇಳುವಂಥದ್ದನ್ನು ಅವರು ಜನರ ಮುಂದೆ ಇಟ್ಟಿದ್ದಾರೆ. ಶಾಸಕರು ಸುಳ್ಳು ಹೇಳ್ತಾರೆ ಅನ್ನೋದು ಎಲ್ಲೂ ಇಲ್ಲ. ತಾವು ಮೀಡಿಯಾದಲ್ಲಿ ಗಮನಿಸಿರ್ಬೋದು, ಎರಡುನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಇಲ್ಲಿನ ಶಾಸಕರು ಸುಳ್ಳು ಹೇಳ್ತಾ ಇದ್ದಾರೆ, ಜಾಸ್ತಿ ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಗೆ ನಾನು ಪ್ರಶಸ್ತಿ ಕೊಡೋದಿದ್ರೆ ಕೊಡಬಹುದು ಹೇಳುವಂಥದ್ದು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಸರ್ಕಾರದ ಅವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸವನ್ನು ಒಂದು ವಿರೋಧ ಪಕ್ಷದ ಒಬ್ಬ ಕಾರ್ಯಕರ್ತನಾಗೂ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತಾದರೆ, ಅಥವಾ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಅದನ್ನು ಹೇಳಲಿಕ್ಕೆ ಅವಕಾಶ ಇಲ್ಲ ಅಂತಾದರೆ ಎಲ್ಲಿದೆ ಪ್ರಜಾಪ್ರಭುತ್ವ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಬೇಕಾಗ್ತದೆ.
ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿಗೆ ಏನೇನು ಬೇಕಾದರೂ ಮಾತಾಡ್ಬೋದು, ಸೋನಿಯಾ ಗಾಂಧಿಯವರು ರಾಷ್ಟ್ರಪತಿಗಳಿಗೆ ಏನೇನು ಬೇಕಾದರೂ ಮಾತಾಡ್ಬೋದು, ಆದರೆ ಅದನ್ನು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ಇಲ್ಲಿ ಜನರಿಗೆ ತಿಳಿಸುವಂತಹ ಶಾಸಕರ ಅಥವಾ ಕಾಂಗ್ರೆಸ್ಸಿನ ಧೋರಣೆಯನ್ನು ಜನರಿಗೆ ತಿಳಿಸುವಂತಹ ಕೆಲಸವನ್ನು ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡುವಂಥದ್ದು, ಈ ಥರ ಹೆದರಿಸಿ ಬೆದರಿಸುವಂಥ ತಂತ್ರವನ್ನು ಮಾಡ್ತಾ ಇರುವುದು, ಇದು ಕಾಂಗ್ರೆಸ್ಸಿನ ಮನಸ್ಥಿತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ಇವತ್ತಿಟ್ಕೊಂಡು ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದೇವೆ.
ಆತುರಗೆಟ್ಟವನಿಗೆ ಬುದ್ಧಿ ಮಂಕು ಎನ್ನುವ ಹಾಗೆ ಆತುರದಲ್ಲಿ ನಾನೊಬ್ಬ ಶಾಸಕ, ಎಂಪಿ, ಒಬ್ಬ ಜನಪ್ರತಿನಿಧಿ ಆಗಬೇಕು ಎಂಬ ಆತುರದಲ್ಲಿ ಸಿಕ್ಕ ಸಿಕ್ಕ ಹಾಗೆ ಬಾಯಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡುತ್ತಿರುವ ಅನಂತಮೂರ್ತಿ ಹೆಗಡೆ ಕ್ಷೇತ್ರದ ಶಾಸಕರ ಕ್ಷಮೆ ಯಾಚಿಸಬೇಕು ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಿಎನ್ ನಾಯ್ಕ್ ಬೇಡ್ಕಣಿ ಆಗ್ರಹಿಸಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಮ್ಮ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಅತ್ಯಂತ ಪ್ರಾಮಾಣಿಕವಾಗಿ ಸಹೃದಯದಿಂದ ಜನರೊಂದಿಗೆ ಅತ್ಯಂತ ನಿರಂತರವಾದ ಸಂಪರ್ಕ ಇಟ್ಟುಕೊಂಡು ಮಂತ್ರಿಗಳ ಜೊತೆಗೆ ಪ್ರಯತ್ನ ಮಾಡಿ ಹೆಚ್ಚಿನ ಕೆಲಸವನ್ನು ತಂದು ಅಭಿವೃದ್ಧಿ ಮಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಆದರೆ ಜನತೆ ಇಟ್ಟಂತಹ ವಿಶ್ವಾಸವನ್ನು ಇವರು ಪ್ರಶ್ನಿಸತಕ್ಕಂತ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಈ ಮನುಷ್ಯನಿಗೆ ಬುದ್ಧಿ ಇದೆಯೋ ಇಲ್ಲವೋ ಎಂದು ಪ್ರಶ್ನಿಸಿದ್ದಾರೆ.
ನಾಲ್ಕು ವರ್ಷಗಳ ಹಿಂದೆ ನಾವು ಹೆಸರನ್ನೇ ಕೇಳಿರ್ಲಿಲ್ಲ. ದಿಢೀರಾಗಿ ಆತುರಗೆಟ್ಟವನಿಗೆ ಬುದ್ಧಿ ಮಂಕು ಅನ್ನೋ ಹಾಗೆ ಆತುರದಲ್ಲಿ ನಾನೊಬ್ಬ ಶಾಸಕನಾಗಬೇಕು ಅಥವಾ ಎಂ ಪಿ ಆಗ್ಬೇಕು ಅಥವಾ ಯಾವುದೇ ಒಬ್ಬ ದೊಡ್ಡ ಜನಪ್ರತಿನಿಧಿ ಆಗ್ಬೇಕು ಅನ್ನೋ ಆತುರದಲ್ಲಿ ಸಿಕ್ಕ ಸಿಕ್ಕಾಗೆ ಬಾಯಿಗೆ ಬಂದ ಅಂತೆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ. ಇದೇನು ಪ್ರಥಮ ಅಲ್ಲ. ಆದ್ರೆ ಈ ಸರಿ ವಿಶೇಷವಾಗಿ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರ್ತಕ್ಕಂಥ ಈ ದೇಶದಲ್ಲಿ ಕರ್ನಾಟಕ ರಾಜ್ಯದ ಮತದಾರ ಬಾಂಧವರು ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರನ್ನ ನಮ್ಮ ಆಡಳಿತ ನಡೆಸಬೇಕು ಅಂತೇಳಿ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅಂದ್ರೆ ಈ ಜ ಈ ರಾಜ್ಯದ ಜನತೆ ಇಟ್ಟಂತ ವಿಶ್ವಾಸವನ್ನ ಇವನು ಪ್ರಶ್ನಿಸ್ತಕ್ಕಂಥ ಕೆಲಸ ಮಾಡಿದ್ದಾನೆ. ಹಾಗಾಗಿ ಈ ಮನುಷ್ಯ ಮನುಷ್ಯನಿಗೆ ಬುದ್ಧಿ ಇದೆಯೋ ಇಲ್ವೋ, ಅಥವಾ ಆತುರದಲ್ಲಿ ಏನಾದ್ರೂ ಹೇಳಿಕೆ ಮಾಡಿದ್ರೆ ಸುಮ್ಮನಾಗ್ತಾರೆ ಅಥವಾ ಜನ ಅದನ್ನು ಗ್ರಹಿಸ್ತಾರೆ ಅಥವಾ ನನ್ನನ್ನ ಪರಿಗಣಿಸ್ತಾರೆ ಅನ್ನೋ ರೀತಿಯಲ್ಲಿ ಆ ಒಂದು ಹೇಳಿಕೆ ಕೊಟ್ಟಿರೋದು ಖಂಡನಾರ್ಹ ಅನ್ನೋದನ್ನ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ಬಲವಾಗಿ ಖಂಡಿಸ್ತೇವೆ. ಮುಖ್ಯವಾಗಿ ಆ ಮನುಷ್ಯ ಹೇಳಿರ್ತಕ್ಕಂಥ ಹೇಳಿಕೆ ಏನಿದೆ, ಶಾಸಕರು ಶಾಸಕಾಂಗ ಸಭೆಯಲ್ಲಿ ಎಲ್ಲ ಅಭಿವೃದ್ಧಿನ ತರ್ತಕ್ಕಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು, ಪ್ರಜಾಪ್ರಭುತ್ವದಲ್ಲಿ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪವಿತ್ರವಾದಂತ ಒಂದು ಹುದ್ದೆಯಲ್ಲಿ ಇರ್ತಕ್ಕಂಥವ್ರು. ಅದರಲ್ಲೂ ನಮ್ಮ ಕ್ಷೇತ್ರದ ಶಾಸಕರಂತ ಮಾನ್ಯ ಭೀಮಣ್ಣ ನಾಯಕರವರು ತಮಗೆಲ್ಲ ಗೊತ್ತಿದ್ದ ಹಾಗೆ ಅತ್ಯಂತ ಪ್ರಾಮಾಣಿಕವಾಗಿ ಸಹೃದಯದಿಂದ ಜನರ ಜೊತೆಗೆ ಅತ್ಯಂತ ನಿರಂತರವಾದಂಥ ಸಂಪರ್ಕ ಇಟ್ಕೊಂಡು ಪ್ರತಿಯೊಂದು ಊರಿನಲ್ಲೂ ಹೋಗಿ ಅಭಿವೃದ್ಧಿಯನ್ನ ಆಗ್ಬೇಕಾದಂಥ ಅಭಿವೃದ್ಧಿಯನ್ನ ಜನರ ಕೇಳಿ ಹೇಳಿ ಸರ್ಕಾರದ ಜೊತೆಗೆ, ಇಲಾಖೆಗಳ ಜೊತೆಗೆ, ಮಂತ್ರಿಗಳ ಜೊತೆಗೆ ಪ್ರಯತ್ನ ಮಾಡಿ ಹೆಚ್ಚಿನ ಒಂದು ಕೆಲಸ ತರ್ತಕ್ಕಂಥದ್ದು ತಾವು ನೋಡಿದಿರಿ. ಅದು ಕೇವಲ ಇವರು ಆಸ್ಪತ್ರೆ ವಿಷಯ ಅಲ್ಲ, ರಸ್ತೆ ವಿಷಯ ಅಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಮಾಡುವಲ್ಲಿ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಅನುಭವ ಇಲ್ಲ, ಬರೀ ಕೇವಲ ಮೂರ್ನಾಲ್ಕು ವರ್ಷದ ಇತ್ತಲಾಗೆ ಎಲ್ಲೋ ಒಂದಿಷ್ಟು ಹಣ ಮಾಡಿಕೊಂಡು ತಾನು ದೊಡ್ಡ ಮನುಷ್ಯನಾಗಬೇಕು ಅನ್ನೋ ಆತುರದಲ್ಲಿ ಇಂಥ ಒಂದು ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಅನಾವಶ್ಯಕವಾದಂತಹ ಗೊಂದಲಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಜನರಲ್ಲಿ ಭೀತಿಯ ವಾತಾವರಣವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಶಾಸಕರ ಬಗ್ಗೆ ಈ ರೀತಿ ಅವಹೇಳನಕಾರಿ ಮಾತಾಡತಕ್ಕಂಥದ್ದು ಬಹಳ ತುಚ್ಛವಾಗಿರ್ತಕ್ಕಂಥ ಕೆಲಸ. ಅಂತ ಒಬ್ಬ ಅನುಭವ ಇಲ್ಲದೆ ಇರತಕ್ಕಂಥ ಮನುಷ್ಯ ತನ್ನನ್ನು ತಾನು ತಿದ್ಕೊಳ್ಳೋ ಕೆಲಸ ಮೊದಲು ಮಾಡಬೇಕು ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭ ಹೇಳ್ತೇವೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಹೇಳಿದ್ದಾರೆ. ಇದು ಈಗಿನ ಕೂಗಲ್ಲ, ಈ ಬಹಳ ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ನಾವು ಹಲವಾರು ಸಂಘಟನೆಗಳಿರ್ಬೋದು, ನಮ್ಮ ಪಕ್ಷ ಕೂಡ ಅದರ ಪರವಾಗಿರ್ತಕ್ಕಂಥದ್ದು. ಅದರಲ್ಲಿ ಈ ವ್ಯಕ್ತಿ ಮಾಡ್ತಕ್ಕಂಥ ಯಾವ ಘನಂದಾರಿ ಕೆಲಸನೂ ಇಲ್ಲ. ಹಾಗಿದ್ರೆ ಅವರ ಪಕ್ಷದ ಮೂಲಕ ಕೇಂದ್ರ ಸರ್ಕಾರದಿಂದನೋ ಮತ್ತೊಂದು ಅದನ್ನು ತರ್ತಕ್ಕಂಥ ಕೆಲಸ ಮಾಡಬೇಕು ವಿನ ಅನವಶ್ಯಕವಾದ ಗೊಂದಲಗಳನ್ನ ಸೃಷ್ಟಿ ಮಾಡಿ ಅನವಶ್ಯಕವಾದಂತಹ ಮಾತುಗಳನ್ನಾಡಿ ಜನರಿಗೆ ಆ ಅನವಶ್ಯಕ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಬಹಳ ಖಂಡನಾರ್ಹವಾಗಿರ್ತಕ್ಕಂಥದ್ದು ಅನ್ನೋದು ಈ ಪಕ್ಷದ ಈ ಒಂದು ವೇದಿಕೆ ಮೂಲಕ ಹೇಳ್ತೇವೆ. ಇದು ಕೇವಲ ಅನಂತಮೂರ್ತಿ ಹೆಗಡೆ ಅಂತಲ್ಲ, ಯಾರೇ ಒಬ್ಬ ವ್ಯಕ್ತಿ ಕೂಡ ಒಬ್ಬರ ವೈಯಕ್ತಿಕ ತೇಜೋವಧೆ ಮಾಡ್ತಕ್ಕಂಥದ್ದು, ಅನವಶ್ಯಕವಾದಂತಹ ಸುಳ್ಳು ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಮಾತಾಡುವುದು ಸಾರ್ವಜನಿಕ ಕ್ಷೇತ್ರದಲ್ಲಿ ಖಂಡನಾರ್ಹವಾಗಿರ್ತಕ್ಕಂಥ ಕೆಲಸ ಅನ್ನೋದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭ ಹೇಳ್ತೇವೆ. ಮನುಷ್ಯ ತಿಳುವಳಿಕೆ ಕೊರತೆಯಿಂದಾಗಿ, ಅದ್ರ ಜೊತೆಗೆ ನಾನು ಈಗಾಗಲೇ ಹೇಳಿದಂತೆ ಆತುರ, ಏನಂದ್ರೆ ಜನರ ಗಮನವನ್ನು ತನ್ನತ್ತ ಸೆಳಿಬೇಕು ಅನ್ನೋ ಆತುರದಲ್ಲಿ ಇಂಥ ಒಂದು ತಪ್ಪು ಹೇಳಿಕೆಯನ್ನು ಕೊಟ್ಟಿರುವುದು ಬಹಳ ಖಂಡನಾರ್ಹವಾಗಿದೆ. ಈಗಾಗಲೇ ನಮ್ಮ ಪಕ್ಷದ ವತಿಯಿಂದ ಅವರ ಬಗ್ಗೆ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ಕೂಡ ದಾಖಲಿಸಿದ್ದಾರೆ ಸಿರ್ಸಿನಲ್ಲಿ. ಹಾಗೆ ನಾವು ಕೂಡ ಇದೇ ರೀತಿ ಆ ಮನುಷ್ಯ ತನ್ನ ಹೇಳಿಕೆಯಿಂದ ಹೇಳಿಕೆಯನ್ನ ಹಿಂಪಡೆದು ಕ್ಷಮೆ ಯಾಚಿಸದೇ ಇದ್ದಲ್ಲಿ ನಾವು ಕೂಡ ಇನ್ನು ಉಗ್ರವಾಗಿ ಒಂದು ಪ್ರತಿಭಟನೆ ಮಾಡಬೇಕಾಗುತ್ತೆ. ಅದಷ್ಟೇ ಅಲ್ಲ, ಅವನ ಹೇಳಿಕೆ ಬಗ್ಗೆ ನಮ್ಮ ಪಕ್ಷ, ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಇನ್ನು ಮಹತ್ತರವಾದಂತಹ ಪ್ರತಿಭಟನೆ ಮೂಲಕ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ.
ಸಿರಸಿ ರಾಘವೇಂದ್ರ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಮಠದ ಕಾರ್ಯದ ಉದ್ಘಾಟನೆಯನ್ನು ಸ್ವರ್ಣವಲ್ಲಿಯ ಹಸಿರು ಶ್ರೀ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್ ಹಾಗೂ ಮಠದ ಅಧ್ಯಕ್ಷ ಡಿಡಿ ಮಾಡಗೇರಿ ಉಪಸ್ಥಿತರಿದ್ದರು.
स्वस्तये वैश्वानरो वसुरग्निस्वस्तये वजुनानि विद्वान् योऽध्यस्मज्जुहुराणमेनः भूयिष्ठान्ते नमोऽस्तिं विधेम। नमो गुरुभ्यो गुरुपादुकाभ्यो नमः परेभ्यः परपादुकाभ्यः आचार्य सिद्धेश्वरपादुकाभ्यो नमोऽस्तु लक्ष्मीपतिपाद।
ನಗರಸಭೆಯ ಮಾಜಿ ಹ್ಯಾಟ್ರಿಕ್ ಸದಸ್ಯ ರಾಚಪ್ಪ ಜೋಗ್ಲೇಕರ್ ಇವರಿಗೆ ಶ್ರೀ ಕೊಪ್ಪರಿಗೆ ಕೆಂಡಮಹಾಸತಿ ದೇವಸ್ಥಾನದ ಅಧ್ಯಕ್ಷರಾದ I M Hegde ಸನ್ಮಾನಿಸಿ ಗೌರವಿಸಿದರು. ರಾಚಪ್ಪನವರು ಓರ್ವ ಶುಭ್ರ ರಾಜಕಾರಣಿಯಾಗಿ ಹಾಗೂ ಸಾಮಾಜಿಕ ಕಾರ್ಯಕರ್ತರಾಗಿ ನಗರಕ್ಕೆ ಹಾಗೂ ಶ್ರೀ ಕೊಪ್ಪರಿಗೆ ಕೆಂಡಮಹಾಸತಿ ದೇವಸ್ಥಾನಕ್ಕೆ ಸಲ್ಲಿಸಿರುವ ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು I M Hegde ಸ್ವತಃ ತಾವೇ ರಾಚಪ್ಪ ಅವರ ಮನೆಗೆ ಬಂದು ಶಾಲು ಹಾಕಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅವರು ರಾಚಪ್ಪನವರು ರಾಜಕಾರಣಿಯಾಗಿ ವಾರ್ಡಿಗೆ ಸಲ್ಲಿಸಿದ ಸೇವೆಯನ್ನು ಮೆಲುಕು ಹಾಕಿದರು.
ಆರ್ಸ್ ತರಿಸಬೇಕು ಹೇಳಿದ್ರು. ನಾನು ಹಿಂದೆ ಮುಂದೆ ಬಿಡದೇನೆ ಎಲ್ಲ ಬದಿಗೂ ಓಡಾಡಿ ವಾಸೆಟ್ರ ಮಗಳನ್ನ ಸೊಸೆಯನ್ನು ಮುನ್ಸಿಪಾಲ್ಟಿಗೆ ಆರಿಸಿ ಬಂದಿದೆ ಕಾಂಗ್ರೆಸ್ಸಿಂದ. ಹೌದಾ?
ಹೌದು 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 ಹೌದು.
ನಾವು ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಸತ್ಯ ಮಾತಿದು.
ಯಾಕೆಂದರೆ ಈಗ ಇವ್ರದ್ದೆಲ್ಲ ಸೇವೆ ಏನದೆಯಾ ಮುನ್ಸಿಪಾಲ್ಟಿಲಿ, ಅದು ಮರೆಯೋದಿಲ್ಲ, ಅದು ಮರೆಯುವುದೇ ಇಲ್ಲ. ಹಾಂ, ಹಂಗಾಗಿ ಈಗ ನೋಡ್ರಿ, ಈಗ ನನಗೂ ಎಂಬತ್ತೆರಡು ವರ್ಷ
ಹ್ಞೂ, ಅದು ಸುಮಾರು ನಾವು ನೀವು ಒಂದೇ ಲೆವೆಲ್.
ಅಂದಾಯ್ತು. ಎರಡನೇದಾಗಿ ಇವ್ರಿಗೆ ಗೊತ್ತದೆ, ನಾವು ವಾಕಿಂಗ್ನಲ್ಲಿ ಸಿಗ್ತಿದ್ವಿ. ಈಗೊಂದು ಇಪ್ಪತ್ತು ದಿವಸ ಆಯಿತು ನಾವು ಹೋಗದೆಯ, ಆರಾಮಿಲ್ಲ ನನಗೆ.
ಹಾಂ, ಹೌದು.
ಇವತ್ತೇ ಎದ್ದೇನೆ,
ಅಯ್ಯೋ, ಅದು ಇವತ್ತು ಬಂದಿದೆ.
ಇವತ್ತೇ ಎದ್ದೇನೆ. ಇವತ್ತು ರಾಘವೇಂದ್ರ ಮಠಕ್ಕೆ ಹೋಗಿದ್ದೆ.
ಹ್ಞೂ,
ರಾಘವೇಂದ್ರ ಮಠಕ್ಕೆ ಹೋಗಿ ನಮ್ಮ ಮಾಸ್ತಿಕಟ್ಟೆಗೆ ಯಾವಾಗಲೂ ಬರ್ತಾ ಇರಬೇಕು.
ಆಯ್ತು.
ಆ
ತಾವು ನಾವು ಬರ್ತೇವೆ, ಮಕ್ಕಳಂತೂ ಬಂದೇ ಬರ್ತಾರೆ.
ಬರ್ತಾರೆ.
ನಿಮ್ಮಂಥವ್ರು ಅಲ್ಲಿ ಎದುರಿಗೆ ಭಾಳ ಇದು ಉಂಟು, ಇದು ಅಲ್ಲಿ ಸೇವೆ ಮಾಡೋದು ಬರ್ತಾರೆ.
ಹಾ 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 ಅಂದ್ರೆ ಈಗ ಏನು ಕೇಳಿದ್ರೆ ಬರುವಂಥವ್ರು ಬರಲಿಲ್ಲ ಆದ್ರೆ ಅದು ಏನೋ ಬೇಜಾರೇ.
ಆಯ್ತು, ಹೌದು. ನೀವು ಕೇಳಿದ್ರೆ ಹೇಳಿದ್ರು ಹುಡುಗ M L A.
ಹಾ, ನಾನು ಅವ್ರ ಹತ್ರ ಕೇಳಿದೆ, ಕಡೆಗೆ ನಿಮ್ಮ ಮಗ ಹೇಳ್ದ, ನಾ ಹೇಳಿದೆ ಇವತ್ತು ಹೋಗುವಾಳ ಹೇಳಿದೆ, ನಾ ಬರುದಿಲ್ಲ ಅಂದ್ರು ಅಂದ್ರು.
ಹ್ಞೂ ಹ್ಞೂ. ಏ ನೋಡ್ರಿ, ಸುಳ್ಳು.
ಸಿರ್ಸಿ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದಲ್ಲಿ ಸಿರ್ಸಿ ಬಸ್ ನಿಲ್ದಾಣದಿಂದ ಕಾಣೆಯಾಗಿದ್ದ ಯಲ್ಲಾಪುರ ತಾಲೂಕಿನ ಕಿರುವತ್ತಿ ಗ್ರಾಮದ ಜಯಂತಿ ನಗರದ ರಕ್ಷಿತಾ ಪ್ರಕಾಶ್ ಚಂದಾವರ್ ಇಂದು ಪತ್ತೆಯಾಗಿರುವ ಬಗ್ಗೆ ಪಿಎಸ್ಐ ನಾಗಪ್ಪ ಬಿ ಮಾಹಿತಿ ನೀಡಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.